ಏ, ಸ್ವಲ್ಪ ಜಾಗ ಬಿಡವ್ರು ಯಾರು ಅವ್ರಿಗೆ.
ಸ್ವಲ್ಪ ಹಿಂದೆ ಹೋಗಿ.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ಲೀಡರ್ಸ್ ಈ ಕಡೆ ಬಂದ್ಬಿಡ್ರಿ.
ಸ್ವಲ್ಪ ಈ ಕಡೆ ಅವ್ರ ಜಾಗ ಬಿಡಿ, ಅವ್ರ ಜಾಗ ಬಿಡಿ, ಅವ್ರ ಜಾಗ ಬಿಡಿ.
ಸರ್ ಬನ್ನಿ, ಸ್ವಲ್ಪ ಸ್ವಲ್ಪ ಸರ್ ಬನ್ನಿ.
ಬಂದೆ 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 ಬಂದೆ. ನಮಸ್ಕಾರ sir, how are you sir? Thank you.
Cable.
Good good. ನೀವೆಲ್ಲ ವಿಸಿಟ್ ಮಾಡೋದಕ್ಕೆ ಪಾರ್ಕಿಂಗ್ ಇರೋದು.
ಸರ್, ಒಂಚೂರು ಸೈಡಿಂದ ಮಾತಾಡಿ, ಆ ಕಡೆ ಈ ಕಡೆ.
Anything from my side? Anything is there, you are free to welcome. Telephone us 1533. ಏನ್ ಬೇಕಾದ್ರೂ ಹೇಳಿ. ನಿಮ್ದು ಏನಾದ್ರು ಪ್ರಾಬ್ಲಮ್ ಇದ್ರೆ ಬೆಂಗಳೂರು, not only ಸುಮ್ಮನೆ CubbonPark, anything in Bangalore, welcome all of you. Thank you.
ಸ್ವಲ್ಪ ಹಿಂದೆ ಇಲ್ಲೇ ನಿಂತ್ಕೊಳ್ರಿ.
ಏ, ಇಲ್ಲೇ ನಿಂತ್ಕೊಳ್ಳಿ.
ಇಲ್ಲ ಸರ್.
ಈ ಕಡೆ ಬರೋಣ. ನೀವೇ ನೋಡಿಲ್ಲ, ನೀವೇ ಹಿಂಗ್ ಮುಂದೆ ಬಂದ್ಬಿಟ್ರೆ.
ಬಿಡಿ ಬಿಡಿ, ನಾವು ನೋಡ್ತೀವಿ.
ಬೇಡ ಬೇಡ, ಇಲ್ಲ ಇಲ್ಲ. ಹಾ madam, thank you.
Side side side.
ಬರ್ರಿ ಪಂಚರ್, ಹಂಗೆ ಮುಂದೆ ಹೋಗ್ಬಿಡಿ.
ಹಾ ಹಾ.
ಮುಂದೆ ಹೋಗ್ಬಿಡಿ ಎಲ್ಲ. ಮುಂದೆ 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 ಮುಂದೆ.
ಮುಂದೆ ಹೋಗ್ಬಿಡಿ, ಮುಂದೆ ಹೋಗ್ಬಿಡಿ.
ಸ್ವಲ್ಪ ಮುಂದೆ ಹೋಗ್ಬಿಡಿ, ಮುಂದೆ ಹೋಗ್ಬಿಡಿ.
How are you, my dear? What is your good name? ನಮಸ್ಕಾರ.
ಸರಿನಾ? ನಿಮ್ದಂಗೆ ಕೆಲಸ ಇರುತ್ತಲ್ಲ, ಹಂಗೂ ಇರುತ್ತೆ, ಸರಿನಾ?
ಎಷ್ಟು ದಿನ ವಾಕ್, ಎಷ್ಟು ಗಂಟೆ ವಾಕ್ ಮಾಡ್ತೀಯ?
ತೊಂದರೆ ಕೊಡೋಕೆ ಹೋಗ್ಬೇಡಿ ಅಷ್ಟೇ.
ಗುಡ್.
ಮುಂದೆ ಬಂದ್ರಪ್ಪ ನೀವು ಮಾಡಿದ್ರೆ ಯಾರು ಮಾತಾಡ್ತಾರೆ ಹೇಳಿ?
ನೀವು ಯಾಕೆ ಹೋಗ್ಬಿಡ್ರಿ ಹಂಗೆ ಮುಂದಕ್ಕೆ ಎಲ್ಲಾರು.
ಹಿಂದೆ ಬಾ.
ಅಣ್ಣ, ಅಣ್ಣ, ಸೈಡಿಂದ ಮಾತಾಡ್ಸಿ.
ನಮಸ್ಕಾರ.
ಹಿಂದೆ ಬರಲ್ಲ ಎಲ್ಲ ಹೋಯ್ತು.
ಯಜಮಾನ್ರೆ, ಏನಾದ್ರು ಹೇಳಿ. ಹಾ,
ಏ ಅಣ್ಣ, ಅಣ್ಣ, ಹೆಡ್ ಮುಂದೆಯಿಂದ ಮಾತಾಡ್ಸೋಣ ಹೋಗಿ.
ಹೇಳಿ ಪ್ಲೀಸ್. ಹಾ ಹಾ.
ಮ್ಯಾನುಫ್ಯಾಕ್ಚರಿಂಗ್ ಡೇಟು, ಎಕ್ಸ್ಪೈರಿ ಡೇಟು ಏನೂ ಇಲ್ಲ.
ಏ, ಯಾರ PA? ನಿಮ್ ಫೋನ್ ನಂಬರ್ ಕೊಡಿ.
998 671
ಸ್ವಲ್ಪ ಸ್ವಲ್ಪ ಈಗೆಲ್ಲ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
412. ಅರುಣ್ ಕುಮಾರ್ ಅಂತ. ಅದು ಮ್ಯಾನುಫ್ಯಾಕ್ಚರಿಂಗ್ ಡೇಟ್, ಎಕ್ಸ್ಪೈರಿ ಡೇಟು, nutrition contents ಇರುತ್ತಲ್ಲ.
ಇಲ್ಲ ಇಲ್ಲ, ಅವರು ಕರೆಕ್ಟ್ ಒಂದು ಒಳ್ಳೆ ಪಾಯಿಂಟ್ ಹೇಳ್ತಾ ಇದ್ದಾರೆ. ಈ ಹಾಪ್ಕಾಮ್ಸ್ ಜ್ಯೂಸ್ ಕೊಡ್ತಾರಲ್ಲ, ಜ್ಯೂಸ್ ನೀವು ಅದ್ರ ಮೇಲೆ ಎಕ್ಸ್ಪೈರಿ ಡೇಟ್ ಹಾಕಿ ಅಂತ ಹೇಳ್ತಾ ಇದ್ದೀರಾ.
Nutrition FSSC content.
Correct correct correct. ಯಾರು ನಂಗೆ ಇದು ಹೇಳಿರಲಿಲ್ಲ ಬಿಡಿ.
Thank you.
ನೀವು ಹೇಳೋದು, ನಿಮ್ಮ ಹೆಸರೇನು? ಎಲ್ಲಿರೋದು ನೀವು?
Chickpet Kalapete.
Good. ನಾನು ಇದು ಫಾಲೋ ಮಾಡ್ತೀನಿ, ವಾಪಸ್ ಫೋನ್ ಮಾಡ್ತೀನಿ.
Thank you.